ಲೋಹಿತ್ ಅರಸು, ಮೈಸೂರು. ಈ ಶ್ರೀರಂಗಪಟ್ಟಣದ ಹನುಮಮಾಲಾ ಮೈಸೂರು ವಿಭಾಗ ಸಂಚಾಲಕ. ನನ್ನ ಎಡಭಾಗದಲ್ಲಿರುವಂಥವರು ಚಂದನ್ ಅವರು, ಮಂಡ್ಯ ಜಿಲ್ಲಾ ಸಂಚಾಲಕ ಹನುಮಮಾಲ. ಬಲಭಾಗದಲ್ಲಿರೋ ಮಹೇಶ್ ಅವರು, ಹಿಂದೂ ಜಾಗರಣ ವೇದಿಕೆ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಸಂಚಾಲಕರು ಮತ್ತು ರಂಗಸ್ವಾಮಿಯವರು. ಗೋಷ್ಠಿಯ ನಮ್ಮ ಉದ್ದೇಶ ಏನಂತಂದರೆ, ಬಹಳ ವರ್ಷಗಳಿಂದ ಹಿಂದೂ ಜಾಗರಣ ವೇದಿಕೆಯಿಂದ ನಡ್ಕೊಂಡು ಬರ್ತಿರುವಂಥ ಶ್ರೀ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ಸಂಕಲ್ಪ ಮಾಲೆ, ಹನುಮ ಮಾಲೆ ಅಂತ ಏನು ಕರೀತಾರೆ, ಆ ಕಾರ್ಯಕ್ರಮ ಈ ವರ್ಷ ಡಿಸೆಂಬರ್ 15ರಂದು ಶ್ರೀರಂಗಪಟ್ಟಣದಲ್ಲಿ ಆಗಲಿದೆ. ಅವತ್ತು ಬೆಳಿಗ್ಗೆ ನಿಮಿಷಾಂಬ ದೇವಸ್ಥಾನದಲ್ಲಿ 10:30ಗೆ ಸಾರ್ವಜನಿಕ ಸಭೆ ಆಗುತ್ತೆ. ಅವತ್ತು ಎಲ್ಲ ನಮ್ಮ ಐದಾರು ಜಿಲ್ಲೆ, ಮಂಡ್ಯ ಸೇರಿದಂತೆ ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ರಾಮನಗರ, ಬೆಂಗಳೂರು, ಇಷ್ಟು ಜಿಲ್ಲೆಗಳಿಂದ ಹನುಮ ಭಕ್ತರು ಮತ್ತು ಮಾಲಾಧಾರಿಗಳು ಬಂದು ಅಲ್ಲಿ ಅಮ್ಮನವ್ರ ದರ್ಶನ ಮಾಡಿ, ಪ್ರಸಾದ ಸ್ವೀಕಾರ ಮಾಡಿ, ಸಾರ್ವಜನಿಕ ಸಭೆಯನ್ನು ಅಲ್ಲಿ ಅದರಲ್ಲಿ ಪಾಲ್ಗೊಂಡು ಅಲ್ಲಿಂದ ಸಂಕೀರ್ತನ ಯಾತ್ರೆ ಶುರು ಆಗುತ್ತೆ. ಬೃಹತ್ ಸಂಕೀರ್ತನ ಯಾತ್ರೆ ನಿಮಿಷಾಂಬದಿಂದ ಶುರುವಾಗಿ ಅದು ಗಂಜಾಂ ಮುಖಾಂತರ ಶ್ರೀರಂಗಪಟ್ಟಣ ಕೋಟೆ ಪ್ರವೇಶ ಮಾಡಿ, ಅಲ್ಲಿಂದ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ಏನು ಅಂತ ಚಿಕ್ಕ ಗುಡಿಯಲ್ಲಿ ಕೂತಿದ್ದಾನೆ, ಅವನ ದರ್ಶನ ಮಾಡಿಕೊಂಡು ಅಲ್ಲಿಂದ ಮುಂದೆ ಬಂದು ರಂಗನಾಥ ಸ್ವಾಮಿ ಮಂದಿರದ ಮೈದಾನದಲ್ಲಿ ಅವರ ಮಾಲಾ ವಿಸರ್ಜನೆ ಮಾಡಿ ಅಲ್ಲಿ ಅವರು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವರ ಊರುಗಳಿಗೆ ತೆರಳಿದ್ದಾರೆ.